ಹಾಯ್, ನಮಸ್ತೆ ಎಲ್ರಿಗೂ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿ ಬಿಗಿನರ್ಸು ಸಹ ಈಸಿಯಾಗಿ ಮಾಡ್ಕೊಬೋದು. ನನ್ನ ಚಾನಲಲ್ಲಿ ಬರ್ತಿರೋ ವಿಡಿಯೋಗಳು ಇಷ್ಟ ಆಗ್ತಿದೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನ ಲೈಕ್ ಮಾಡಿ. ಬನ್ನಿ ಮಾಡೋಕ್ಕೆ ಶುರು ಮಾಡೋಣ. ನಾನು ಅರ್ಧ kg ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಯಾವುದಾದ್ರೂ ಬ್ರ್ಯಾಂಡೆಡ್ ತೊಗೊಳ್ಳಿ, ಲೂಸ್ ತೊಗೊಂಡ್ರೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಎಲ್ಲನೂ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ. ನಾನು ಯಾವುದೇ ರೀತಿ ರವೆ ಎಲ್ಲ ಹಾಕೋತಾ ಇಲ್ಲ, ಹಾಗೇ ಕಲಿಸ್ತಾ ಇದ್ದೀನಿ. ರವೆ ಎಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನಾದಿ ನಾದಿ ಕಲಿಸ್ಕೋಬೇಕು ಚೆನ್ನಾಗಿ. ಎಣ್ಣೆ ಒಂದೊಂದೇ ಸ್ಪೂನಷ್ಟು ಹಾಕ್ಕೊಂಡು ಒಂದು 2-3 ಸರಿ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಕಲಿಸ್ಕೊಬೇಕು. ನೋಡಿ, ಈ ಥರ ಸ್ವಲ್ಪ ಜಾಸ್ತಿ ಒತ್ತಿ ಒತ್ತಿ ನಾದಿ ಕಲಿಸ್ಕೊಂಡ್ರೆ ಸ್ವಲ್ಪನೂ ಅರ್ಧೋಗಲ್ಲ ಒಬ್ಬಟ್ಟು, ಆ ಥರ ಬರುತ್ತೆ. ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೊಂಡ್ರೆ ಸಾಕು. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿರ್ತೀನಿ. 1 ಅವರ್ ಆದರೂ ನೆನಿಬೇಕಿದು. ಇವಾಗ ಬೇಳೆ ಬೇಯೋಕ್ಕೆ ಒಂದು ಚೊಂಬಷ್ಟು ನೀರು ಹಾಕಿ ಇಟ್ಕೊತಿದ್ದೀನಿ. ನಾನೆಲ್ಲ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಅರ್ಧ kg ಬೇಳೆ, ಅರ್ಧ kg ಬೆಲ್ಲ ಮತ್ತು ಅರ್ಧ kg ಮೈದಾ ಹಿಟ್ಟು. ಕರೆಕ್ಟಾಗಿ ಆಗುತ್ತೆ ಕ್ವಾಂಟಿಟಿ. ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದ್ದಿದೆ, ಇವಾಗ ಬೇಳೆ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಬೇಳೆನ ದಬ್ರಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೆಯದು, ಕುಕ್ಕರಲ್ಲೆಲ್ಲ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ ಹಾಕಬೇಕು ಬೇಳೆ ಬೇಯೋಕ್ಕೆ. ಈ ಥರ ಕಟ್ ಮಾಡಿದ್ರೆ ಕಟ್ಟಾಗಬೇಕು, ಅಷ್ಟು ಬೆಂದರೆ ಸಾಕು. ಬೇಳೆ ತುಂಬ ಸಾಫ್ಟಾಗಿ ಆಗಬಾರ್ದು ಮತ್ತು ತುಂಬ ಗಟ್ಟಿನೂ ಇರಬಾರ್ದು. ಬಿಸಿನೀರಲ್ಲೇ ಬಿಟ್ಟರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಸೊ ಸ್ವಲ್ಪ ಅಷ್ಟೇ ಈ ಥರ ಸ್ಟ್ರೈನರಲ್ಲಿ ಹಾಕಿ ಬೇಳೆನ ಸೋಸಿ ಇಟ್ಕೊಳ್ಳೋದು ಒಳ್ಳೆಯದು. ಈಗ ಒಂದು ದಪ್ಪ ತಳದ್ದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಬೇಳೆ ಮತ್ತು ಅರ್ಧ kgಯಷ್ಟು ಬೆಲ್ಲನ ಫಸ್ಟೇ ಕುಟ್ಟಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಸೇರಿಸ್ತಿದ್ದೀನಿ. 2 ಫುಲ್ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ.
ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು, ಆ ಥರ ಬಿಸಿ ಮಾಡ್ತಾ ಮಿಕ್ಸ್ ಮಾಡಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು ಅಲ್ಲಿವರೆಗೂ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳು ಇಷ್ಟ ಆಗ್ತದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗಳನ್ನ ಲೈಕ್ ಮಾಡಿ. ಒಂದು 5 ಏಲಕ್ಕಿನ ಸಿಪ್ಪೆ ತೆಗೆದು ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ಒಂದು 5 ನಿಮಿಷ 10 ನಿಮಿಷ ಹಾರಾಕಿಟ್ಟು ಆಮೇಲೆ ಮಿಕ್ಸಿಲೇ ರುಬ್ಕೊತೀನಿ ನಾನು. ಇವಾಗ ಇದು ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕು. ಚಿಕ್ಕ ಮಿಕ್ಸಿಯಲ್ಲೇ ರುಬ್ಕೊಳ್ಳಿ, ಆವಾಗ ಚೆನ್ನಾಗಿ ನುಣ್ಣಗಾಗುತ್ತೆ. ನೋಡಿ, ಈ ರೀತಿ ಸಾಫ್ಟಾಗಿ ಬೇಳೆ ಎಲ್ಲ ಇಲ್ಲದೆ ಇರೋ ರೀತಿ ನೋಡಿ ರುಬ್ಕೋಬೇಕು. ಇವಾಗ ಹೂರ್ಣ ಪೂರ್ತಿ ರುಬ್ಕೊಂಡಿದ್ದಾಗಿದೆ. ಮೈದಾ ನೆನೆಸಿನೂ ಸಹ 1 ಅವರ್ ಆಗಿದೆ. ನೋಡಿ, ಈ ಥರ ಎಳೆದ್ರೆ ರಬ್ಬರ್ ಥರ ಬರಬೇಕಂಗಿದ್ರೆ ಕರೆಕ್ಟಾಗಿದೆ ಅಂತ ಅರ್ಥ. ನಾನು ಇದನ್ನು ಕವರ್ ಮೇಲೆ ತಟ್ಟುತ್ತಿದ್ದೀನಿ, ಕೈಗೆ ಎತ್ತಿ ಹಾಕ್ಕೋಬೋದು. ನಿಮಗೆ ಕೈಯಲ್ಲಿ ಎತ್ತಿ ಹಾಕೋಕ್ಕೆ ಬರಲ್ಲ ಅನ್ನೋರು ಹೋಳಿಗೆ ಶೀಟ್ನ ಯೂಸ್ ಮಾಡ್ಬೋದು. ಮೈದಾ ಹೂರ್ಣಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರಬೇಕು, ಆ ಥರ ನೋಡಿ ತಗೊಳ್ಳಿ. ಈ ರೀತಿ ಒಂದೊಳಗಡೆ ಒಂದು ಹಾಕಿ ತಟ್ಕೊಂಡ್ರೆ ಸಾಕು. ಈ ಥರ ಕೈಯಲ್ಲೇ ತಟ್ಕೊಳ್ಳಿ, ಇಲ್ಲಾಂದರೆ ಕವರ್ನ ಮೇಲೆ ಒಂದು ಕ್ಲೋಸ್ ಮಾಡಿ ತಟ್ಕೊಂಡ್ರೆ ಕೈಗೆ ಅಂಟಲ್ಲ ಮತ್ತು ಹರಿಯೋದಿಲ್ಲ, ಆ ಥರ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ತೊಟ್ಕೋಬೋದು ಈ ಥರ. ನೋಡಿ, ಈ ಥರ ತೆಗ್ದು ಕೈಯಲ್ಲೇ ತೆಗ್ದು ಹಾಕ್ಬೋದು, ಯಾವುದೇ ರೀತಿ ಅರ್ಧೋಗೋದೆಲ್ಲ ಆಗಲ್ಲ ಒಬ್ಬಟ್ಟು. ಚೆನ್ನಾಗಿ ಮೈದಾ ನಾದ್ಕೊಂಡಿದ್ರೆ ಈ ಥರ ಬರುತ್ತೆ. ನಾನು ತವದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಾಕ್ಕೊಂಡಿದ್ದೀನಿ. ನಮ್ಗೆ ಈ ಥರ ತೆಗಿಯೋಕೆ ಹಾಕೋಕ್ಕೆ ಬರಲ್ಲ ಅನ್ನೋರು ಹೋಳಿಗೆ ಶೀಟಲ್ಲಿ ಹಾಕ್ಕೋಬೋದು. ಎರಡು ಕಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಉಬ್ಬಿ ಬರುತ್ತೆ ಒಬ್ಬಟ್ಟು. ಇವಾಗ ಇನ್ನೊಂದು ಬೇಯಿಸ್ಕೊತಾ ಇದ್ದೀನಿ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳು ಇಷ್ಟ ಆಗ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗಳನ್ನ ಲೈಕ್ ಮಾಡಿ. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಬಹಳ ಬೇಗ ಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ. Thanks for watching my channel.